ವೀಕ್ಷಕರಿಗೆ ನಮಸ್ಕಾರ. 16ನೇ ಶ್ಲೋಕ ಆಗಿ ಅಲ್ಲಿ ಅಮ್ಮನ ಧರಿಸುವ ಸೀರೆಯ ಬಗ್ಗೆ ಮತ್ತು ಸೊಂಟದ ಡಾಬಿನ ಬಗ್ಗೆ ವರ್ಣನೆಯನ್ನು ನೋಡಿದ್ದೀವಿ ವೀಕ್ಷಕರೇ. ಈಗ 17ನೇ ಶ್ಲೋಕಕ್ಕೆ ಹೋಗೋಣ. 17ನೇ ಶ್ಲೋಕ. ಕಾಮೇಶಜ್ಞಾತ ಸೌಭಾಗ್ಯ ಮಾರ್ಧವೋರುದ್ವಯಾನ್ವಿತ ಮಾಣಿಕ್ಯ ಮಕುಟಾಕಾರ ಜಾನುದ್ವಯ ವಿರಾಜಿತ. ಇಲ್ಲಿ ಈಶ್ವರನಿಗೆ ಮಾತ್ರ ಗೋಚರವಾಗುವ ಸೌಭಾಗ್ಯ ಮಾರ್ಧವವಿರುವ ಊರುಗಳು ಅಂದರೆ ಆ ಮಾತೆಯ ತೊಡೆಗಳು ಇರುವ ಆ ಮಹಾಸಾಧ್ವಿ ಈಶ್ವರ ಧ್ಯಾನದಲ್ಲಿರುವವಳು. ದೇವಿ ಧ್ಯಾನದಲ್ಲಿ ತಮ್ಮನ್ನು ತಾವು ಜಪ, ಧ್ಯಾನ, ಭಕ್ತಿಯೋಗ, ಕರ್ಮ ಮಾರ್ಗಗಳ ಮೂಲಕ ಐಕ್ಯವಾಗಿ ಹೋಗುವ ಭಕ್ತರಿಗೆ ಆ ತಾಯಿಯ ಸೌಭಾಗ್ಯ ಮಾರ್ಧವವುಳ್ಳ ಊರುಗಳು ಸಕಲ ಸೃಷ್ಟಿಗೆ ಮೂಲವಾಗಿ ಗೋಚರಿಸುತ್ತದೆ. ಹೇಗೆ ಈಶ್ವರನಿಗೆ ಮಾತ್ರ ಆ ತಾಯಿಯ ಒಂದು ಧ್ಯಾನ ಜಪ ದಪಗಳಲ್ಲಿ ತಾಯಿಯ ತೊಡೆಗಳು ಆಗಲಿ ಯಾವ ರೀತಿ ಕಾಣಿಸ್ತಿದ್ವು, ಆ ತಾಯಿಗೆ ಭಕ್ತರು ಈ ಒಂದು ಜಪ, ಧ್ಯಾನ, ಭಕ್ತಿ ಮಾರ್ಗ, ಯೋಗ ಮಾರ್ಗ, ಕರ್ಮ ಮಾರ್ಗಗಳನ್ನು ನಾವು ಅದನ್ನು ಮಾಡ್ತಾ ಇದ್ದರೆ ಆ ತಾಯಿಯ ಬಗ್ಗೆ, ಆ ತಾಯಿಗೆ ಆ ಥರ ಎಲ್ಲ ನಮ್ಮ ಬಗ್ಗೆ ಒಂದು ಕಾಣಿಸುತ್ತೆ. ಹಾಗಾಗಿ ಇಲ್ಲಿ ಅದು ಕೆಲವೊಂದು ಶಕ್ತಿಪೀಠಗಳನ್ನೇ ಅಮ್ಮನ ಶಕ್ತಿಪೀಠಗಳಲ್ಲಿ ವರ್ಣನೆ ಮಾಡಿದ್ದಾರೆ. ಕೆಲವು ಶಕ್ತಿಪೀಠಗಳಲ್ಲಿನ ಅಮ್ಮನವರನ್ನು ಈ ರೀತಿ, ಅದು ಯಾವ್ಯಾವುದು ಪ್ರದೇಶ ಶಕ್ತಿಪೀಠಗಳು ಅಂದರೆ ಗುವಾಹಟಿಯಲ್ಲಿರ್ತಕ್ಕಂಥ ಕಾಮಾಖ್ಯ ಮತ್ತು ಆಲಂಪುರ್ನಲ್ಲಿರುವ ಜೋಗುಳಾಂಬ ದೇವಸ್ಥಾನ. ಅಲ್ಲಿ ಭೇಟಿ ಕೊಟ್ಟರೆ ಅಲ್ಲಿ ಕೆಲವೊಂದು ಮಾಹಿತಿಗಳು ಸಿಗ್ತವೆ ವೀಕ್ಷಕರ ನಮಗೆ. ಮೊದಲಾದ ಅಮ್ಮನವರ ಆಕಾರಗಳು ವಿಶಿಷ್ಟ ತಪೋನಿಧಿಗಳು ತಿಳಿಯಬೇಕಾದಂಥವು. ಈಶ್ವರನಿಗೆ ಸಮಾನರಾದ ಯೋಗಿಗಳು ದರ್ಶನಗೈದು ಸಂಸ್ಕಾರವಂತರಾಗಿ ಯೋಚನೆ ಮಾಡಿ ತನ್ಮಯತ್ವವನ್ನು ಹೊಂದುವಂತಹ ಊರುಗಳು ಅವು ಸರ್ವ ಸೃಷ್ಟಿಗೂ ಮೂಲ ಕಾರಣವಾದ ಸೃಷ್ಟಿ ಶಕ್ತಿ ಸ್ವರೂಪಿಣಿಗೆ ಚಿಹ್ನೆಗಳು. ಹೌದಲ್ವಾ ವೀಕ್ಷಕರೇ? ಅಮ್ಮ ಸೃಷ್ಟಿಗೆ ಮೂಲ ಕಾರಣ. ಹಾಗಾಗಿ ಇಲ್ಲಿ ಪ್ರತಿಯೊಬ್ಬರು ತಮ್ಮ ತನ್ಮಯತ್ವದಿಂದ ಹೇಗೆ ಈ ಒಂದು ತನ್ಮಯತ್ವ ಒಂದೇ ಅಲ್ಲ, ಸಂಸ್ಕಾರವಂತವಾಗಿ ಯೋಚನೆ ಮಾಡಬೇಕು ವೀಕ್ಷಕರೇ. ಪ್ರತಿಯೊಂದನ್ನು ಯಾವುದೇ ಒಂದು ಶಿಲೆ ಆಗಲಿ ಏನೇ ನೋಡಿ, ಒಂದು ನಮ್ಮ ಒಂದು ಅಲ್ಲಿ ಯಾವುದೇ ರೀತಿ ನೆಗೆಟಿವ್ ಯೋಚನೆ ಮಾಡಬಾರ್ದು. ನೋಡ್ತಕ್ಕಂಥ ಕಣ್ಣುಗಳಲ್ಲಿ ಸಹ ಅಮ್ಮನ ಆ ಒಂದು ಸೃಷ್ಟಿಯ ಶಕ್ತಿ ಸ್ವರೂಪವನ್ನೇ ನಾವು ನೋಡಬೇಕು ವೀಕ್ಷಕರೇ. ಹೀಗೆ ಇದಿಷ್ಟು 17ನೇ ಶ್ಲೋಕದ ವಿವರಣೆ ವೀಕ್ಷಕರೇ. ಮುಂದಿನ ಶ್ಲೋಕದಲ್ಲಿ ಮತ್ತೆ ಮಾತಾಡೋಣ.